ಇದು ಪಕ್ಕ ಹೀರೋನೇ ನಾನು ನೋಡ. ಒಂದ್ಸಲ ಕನ್ನಡಾಗಾರ ನೋಡೋಣ.
ಇಲ್ಲ, ಕಲರ್ ಲೈಕ್ ಆಗಲ್ಲ ಅಣ್ಣ.
ಏ ಅಣ್ಣ, ಇದು ಮಸ್ತ್ ಶರ್ಟ್ ತಗೋರೋ ಅಣ್ಣ, ಹೀರೋ ಕಣ್ಣ ಕಾಣಕತ್ತಿ.
ಇಲ್ಲ ಅಣ್ಣ, ನಾ ಮನೆ ಅಂತ ತಂದೆ ನೀನು ಶರ್ಟ್.
ಮನೆ ಅಂತಂದಾರ ಅದು.
ಮನೆ ತಂದೆ ಅಣ್ಣ.
ಇದು ಹಾಕೋರಣ, ಇದು ಹೇಳ್ದಲ್ಲ, ಇದು ಹಾಕೋರಿ.
ಇದು ಹಾಕೋರಣ್ಣ, ದುಬೈ ಶರ್ಟ್, ದುಬೈ ಶರ್ಟ್ ಬಿಡ್ರಿ.
ಹಾಂ, ದುಬೈ ಶರ್ಟ್.
ಅದ್ಯಾವ್ದು ಹೊಲಸು ಶರ್ಟ್, ಹೊಲಸು ಮಂದಿ ಕಣ್ಣ ಜೋರಣ.
ಹಾಂ, ಏನು ಸರಿ ಇಲ್ಲ ಅಣ್ಣ, ಸ್ವಲ್ಪ ಬಿಳಿ ಅರ್ಬಿ ಹೊಲಸಾಗ್ಬಿಡ್ತಾವ ಜಲ್ದಿ ಅಂತ ಹಾಕೋರಿ. ಈ ಪ್ಯಾಂಟ್ ಗಿಂಟ್ ಯಾವ್ದಾರ ನೋಡೋಣ.
ದುಬೈ ಐತೆ ನೋಡ್ರಿ ಶರ್ಟ್ ಅಣ್ಣ. ತಾ ತಾ ತಗತ್ತಾ
ಇದು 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 ನೋಡ್ರಿ, ನೋಡ ಹೆಂಗೈತಿ.
ಇದು ಇಲ್ಲ.
ಹೋಗಲ್ರಿ ಇದು. ಏ ಮಡ್ಸ್ರಿ ಅಣ್ಣ, ಪ್ಯಾಂಟ್ ನಾ ತೋರಿಸ್ತೀನಿ ಬರ್ರಿ.
ಹಾಂ, ಓಕೆ.
ಒಂದೇ ಸಾಕ್ರಿ,
ಅದು ತೋರಿ ಹಿಂದೆ ಶರ್ಟ್ ಸಾಕ್ರೆ.
ಇಲ್ಲ, ಒಂದೇ ಸಾಕು.
ಮತ್ತು ಮದುವೆಗೆ ಬರ್ತದೆ ನಿಮ್ಮ ಮದುವೆ.
ಪ್ಯಾಂಟ್ ಜೀನ್ಸ್ ಪ್ಯಾಂಟ್ ತೋರಿಸ್ಲೆ ನೋಡ್ರಿ, ಜಪಾನ್ ಪ್ಯಾಂಟ್ ಚಿಂಗ್ ಉಂಗ್ ಚಂಗ್ ಹಾಕೊಂಡ್ ಬಿಟ್ಟಿಂದ ನಿಮಗೆ ಸರ್ ಪ್ಯಾಂಟ್ ಇವು.
ಹಾಂ ಜಿ. ಏನು ಹಾಕೊಂಬಿಟ್ಟು ಅರ್ಬಿ ಕೊಡ್ತೀರಿ ಏನು ನಮಗೆ ರೀ? ಇನ್ನೂ 200 ರೂಪಾಯಿ ಜಾಸ್ತಿ ತಗೋರಿ, ಚಲೋ ಕೊಡ್ರಿ ನಮಗೆ.
ಹಂಗ ಅಲ್ಲ, ಅವ ಹಾಕೊಂಡ್ ಬಿಟ್ಟಿದಲ್ರಿ, ಆ ಥರ ಶೇಪ್ನ್ಯಾಗ ಅದ ಒಂದೇ ರೀ ನಿಮ್ಗೆ ಪ್ಯಾಂಟ್ ಇವು.
ಅದೇ ಹಾಕೊಂಬಿಟ್ಟು ಕೊಡತ್ತೀರಿ ನೋಡ್ರಿ ಮತ್ತೆ ಎಲ್ಲಿ.
ಏ ಅದಲ್ರಿ ಸರ್, ಹಂಗೆ ಹಾಕೊಂಡ್ ಬಿಟ್ಟಿದ್ದ ಹೊಸ ಅಂಗಡಿ ಏನು ಮಾತಾಡಿದ. ಇದು ನೋಡ್ರಿ ಜಾಕಿ ಚಾನ್, ಜಾಕಿ ಚಾನ್ ಹಾಕೊಂಡ್ ಬಿಟ್ಟಿದ್ ಪ್ಯಾಂಟ್ ಹಾಕೊಂಡ್ ಬಿಟ್ಟಿದ್ದಲ್ರಿ, ಜಾಕಿ ಚಾನ್ ಹಾಕೋದಿದ್ ಪ್ಯಾಂಟ್ ಸರ್.
ಬ್ಯಾಡ ಹೇಳ್ರಿ ಪ್ಯಾಂಟನ್ನು, ಬ್ಯಾಡ್ರಿ, ಶರ್ಟ್ ಒಂದೇ ಕೊಡ್ರಿ.
ಬ್ಯಾಡ್ರಿ? ಯಾಕ್ರಿ, ಯಾಕೆ ಸರ?
ಬ್ಯಾಡ್ರಿ ಬ್ಯಾಡ್ರಿ, ಬರೀ ಹಾಕೊಂಬಿಟ್ಟು ಪ್ಯಾಂಟ ತೋರ್ಸಾತ್ತೀರಿ ಮತ್ತೆ.
ಏ ಹಾಕೊಂಡ್ ಬಿಟ್ಟಿದಲ್ರಿ ಸರ, ಅಂದ್ರೆ ಅದೇ ಸ್ಟೈಲ್ ಅಂತ ಹೇಳಿದಾರೆ, ಜಾಕಿ ಚಾನ್ ಸ್ಟೈಲ್ ಮಾಡಿ ಸ್ಟೈಲ್ ರೀ ಇವು.
ಬ್ಯಾಡ ಬ್ಯಾಡ್ರಿ, ನಂಗೆ ಬರೀ ಶರ್ಟ್ ಇಲ್ರಿ, ಬ್ಯಾಡ್ರಿ ನಂಗೆ ಶರ್ಟ್.
ಇಲ್ರಿ ನಿಜವಾಗ್ಲು. ಅದು ಇವು ಬಿಟ್ಟು
ಮತ್ತೆ ಬರ್ರಿ, ಇಲ್ಲೇ ಸಸ್ತಾದಾಗ ಕೊಡ್ತಿರ್ತೀವಿ.
Hello, excuse me.
S, excuse me ಅಂದ್ರೆ ನನ್ನ ಹೆಸರು ಅದು, ನಾನು ಕರೆದಾರ ಅವರು.
ನನ್ನ ಹೆಸರು ಅದು, ನನ್ನ ಹೆಸರು.
ನಮ್ಮ ಮನ್ಯಾಗ ನವಗ್ರಹ ಪೂಜೆ ಐತ್ರಿ, 9 ಕಲರ್ ಜಂಪರ್ ಪೀಸ್ ಬೇಕಾಗಿತ್ತು.
ಹೌದ್ರಿ? 9 ಕಲರ್
ಅಲ್ಲಿ ಸಿಗ್ತಾವ್ರಿ, ಭಾರಿ ಅದಾವ. ಹಾಂ, ಇಲ್ಲೇ ಎಲ್ಲ ನಮ್ದೇ.
ಅಕ್ಕಿ ನಿಮ್ಮ ಅಕ್ಕಿದ್ದಂಗೆ.
ಬಂದೀವಲ್ಲ, ಇವನು ತಗೋತಾನೆ ಬಿಡು, ಇವನು.
ಚಲೋ ಕ್ವಾಲಿಟಿ ಇದ್ದು ತೋರಿಸ್ರಿ.
ಕ್ವಾಲಿಟಿ ಇದಾವ ಬರ್ರಿ, ಕ್ವಾಲಿಟಿ ಅದಲ್ಲ ಇನ್ನೊಂದು ಅಲ್ರಿ.
ಏನೋ ಅಂದ್ರಿ? ಹ್ಞೂ.
ನಿಮ್ಮದು ಮದುವೆ ಆಗಿಲ್ರಿ?
ಏ ಇಲ್ಲ ರೀ, ನಾ ಇನ್ನೂ ಓದಬೇಕು.
ಮತ್ತೇನು ಹೇಳ್ರಿ?
ಇಲ್ಲ, ಇಷ್ಟೇ ಸಾಕ್ರಿ.
ಹಾಂ ಹಾಂ, ದಿನ ಈ ಕಡೆ ಬರ್ತಿರ್ತೀರೇನ್ರಿ?
ಹ್ಞೂ, ದಿನ ಬರ್ತಿರ್ತೀನಿ ರೀ ನಾವು ಗುಡಿಗೆ. ಇವತ್ತು ಪೂಜೆ ಇತ್ತು ಅಂತ ತೊಗೊಂಡೋಗಕ್ಕೆ ಬಂದೀನಿ.
ಹಾಂ, ಗುಡಿಗೆ ಬರ್ತಿರ್ತೀರಿ ದಿನ ರೀ?
ಹ್ಞೂ, ಹೌದ್ರಿ.
ನಾಳೆ ಬರ್ತಿರ್ಬೇಕ್ರಿ.
ಹಾಂ, ದಿನ ಹೋಗ್ತೇನೆ ರೀ ನಾನು.
ಆಯ್ತು ರೀ.
ಇಲ್ಲ ನೋಡ್ರಿ, ಆಗ್ತಿಲ್ಲ ಇದಕ್ಕೆ.
ನಾನು ಅದೇ ದೇವ್ರಿಗೆ ಬಡ್ಕೊಳಕತ್ತೀನಿ ರೀ. ನಂಬರ್ ತೋರಿ, ನಂಬರ್ಗೆ ಹಾಕಿಬಿಡ್ರಿ. ನಾನು
ಏ ನಂಬರ್ ಲೇಟ್ ಆತ, ಸ್ಕ್ಯಾನರ್ ಐತೆ ನೋಡ್ರಿ, ಸ್ಕ್ಯಾನರ್ ಹಾಕ್ಬಿಡ್ರಿ, 2 ಸೆಕೆಂಡ್ ಮುಗಿದು.
ಇಲ್ಲ ಇಲ್ಲ, ನಂಬರ್ ಹೇಳ್ರಿ ನಾನು.
ಯಾವುದಕ್ಕೆ ಹಾಕ್ಲಿ ರೀ?
ಏನ್ ಇಲ್ಲ ಹಾಕ್ರಿ ಮಾಲಕರು.
ಸುಮ್ಮಿರ ಲೋಗು ಹೋಗಲ್ಲಿ. 99 ತಡ್ರಿ. Thanks.
Thank you. ಹೋಗ್ಬೇಕು.
ಮಾಲಕರ ಕರೆ ಹತ್ರ ಬಾಲ್ ಭಾಳ ಆಯ್ತು.
ಅಪ್ಪ ಇದೇ ಗುಡಿ ಬರ್ತಾಳೆ
ನೀ ಸೊಗ ಸೋಗು.
ಬಾಲೇಪ, ಮ್ಯಾಗ ಕುಂದ್ರು ಆಲ್ರೆಡಿ. ಇಲ್ಲ ಕುಂದ್ರು ಅಲ್ಲೇ ಬರ್ತಾಳೆ.
ಇಲ್ಲ ಅಲ್ಲೋಣ, ನಿನಗೆ ಹೆಲ್ಪ್ ಮಾಡಿದ್ರೆ ನನಗೇನು ಯೂಸ್ ಅಣ್ಣ?
ಹಿಂಗೆ 4 ಮಂದಿಗೆ ಲವ್ವಿಗೆ ನೀವು ಹೆಲ್ಪ್ ಮಾಡಿದ್ರೆ ನಿಮಗೆ ಒಳ್ಳೆ ಲವ್ ಸಿಗ್ತದೆ.
ನೀ ಯಾರಿಗೆ ಹೆಲ್ಪ್ ಮಾಡಿ ಮಾಡಿ ನೀನು?
ಭಾಳ ಮಂದಿಗೆ ಮಾಡಿ ನಾನು.
ಒಬ್ಳೆ ಬರ್ತಾಳೆ ಏನಣ್ಣ?
ಹಾಂ ಬರ್ತಾಳೆ. ಇದೇ ಇದೇ ಇಲ್ಲ, ಒಬ್ಬಳ ಗೊತ್ತಿಲ್ಲ.
ಒಬ್ಳೆ ಬರ್ತಾಳೆ?
ಅದು ಎಕ್ಸ್ಕ್ಯೂಸ್ ಮೀ, ಅದು ನಿಮ್ಗೆ ಗಂಟೆ ನಿಲ್ಕೊಲ್ತಿಲ್ರಿ, ನಿಮ್ಗೆ ಹೆಲ್ಪ್ ಮಾಡ್ಲೇನ್ರಿ ನಾ?
ಹಾಂ. ಹ್ಞೂ. ಹೆಂಗೆ ರೀ?
ಅಂದ್ರೆ ನಿಮ್ಮನ್ನ ಹಿಂಗೆ ಎತ್ಕೋತೀನಿ ರೀ, ನೀವು ಹಿಂಗೆ ಹೊಡೀರಿ, ಚೆನ್ನಾಗಿರ್ತದೆ ನಿಮ್ಗೆ ಹೆಲ್ಪ್.
ನೋ ನೋ thanks, ಒಳಗೊಂದಿದೆ, ನಾನು ಅಲ್ಲಿ ಬಾರಿಸ್ತೇನೆ.
ಹಾಂ, ಇಷ್ಟು ಇಂಟೆಲಿಜೆಂಟಾ ಭಗವಂತ.
ಮಾಲಕ್ರ ದವಾಖಾನಿಗೆ ಬಂದಿರಿ ಹೇಳಿನಂತ ನೀವು.
ಹಾಯ್, ಅದು ನಿನ್ನೆ ಬಟ್ಟೆ ಅಂಗಡಿಗೆ ಬಂದಿದ್ರಿ, ನವಗ್ರಹ ಪೂಜೆ 9 ಥರ
ಬರ್ತೇನೆ ಬರ್ತೀನಿ.
ಹಾಂ ಹಾಂ.
ಬಟ್ಟೆ ಕೊಟ್ಟನಲ್ರಿ.
ಹ್ಞೂ, ಹೌದು.
ಹಾಂ,
ಹಾಂ, ನಾ ರೊಕ್ಕ ಕೊಟ್ಟೀನಲ್ರಿ ಹಾಗೆ.
ರೊಕ್ಕ ಕೊಟ್ಟಿರಿ ಹಂಗಲ್ರಿ, ನಿನ್ನೆ ಹೇಳ್ದಲ್ರಿ, ನಿನ್ನೆ ಅಲ್ಲಿ ಭೇಟಿಯಾಗಿದ್ರಿ. ಹಾಂ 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 ರೀ ಅದೇ.
ಹ್ಞೂ. ಕಂಡಕ್ಟರ್ ಇದ್ದೀರೇನು ರೀ ನೀವು?
ಕಂಡಕ್ಟ್ರ್ ಇಲ್ರಿ, ಯಾಕ್ರಿ
ಮತ್ತು ಶರ್ಟ್?
ಕಂಡಕ್ಟರ್ ಅನ್ನಿಸ್ತೇನ್ರಿ ಇದು?
ಹ್ಞೂ ರೀ, ಅದಕ್ಕೆ ಕೇಳಿದೆ.
ಇಲ್ರಿ, ಅದು ಹೊಸ ಶರ್ಟ್ ಇದ್ರೆ ಹೊಸ ಪ್ಯಾಷನ್ ರೀ. ಇಲ್ಲಿ ನೋಡ್ರಿ, ಹಿಂಗೆಲ್ಲ ಬಟ್ಟೆ ಗಿಟ್ಟಿ ಅದಾವಲ್ರಿ.
ಹಾಂ ಹಾಂ.
ಏ ಇವ್ರದಲ್ರಿ ಶರ್ಟ್ ಇದು, ಅಂಗಡಿ ಹೋಗಿ ಕಳ್ದು ಇಡ್ತಾನ್ರಿ, ಯಾರ್ದಾರ ಇದ್ರ ಹಾಕೋ ಬರ್ತಾರ. ಹಾಂ, ಒಂಥರ
ಅಲ್ರಿ, ಅಂಗಡಿ ನಮ್ಮದೇ ರೀ ಅದು, ಅದಕ್ಕೆ ನಡೀತದೆ.
ಸ್ವಲ್ಪ ಇದು ಹೊಡ್ದು ಕೊಡ್ತೀರಾ?
ಹೊಡೆದು ಕೊಡ್ತೀನಲ್ರಿ. ಈಗ ಹೇಳಿದ್ರೆ ಏನು ಬೇಕಂತ ಮಾಡ್ತೀನಿ. ಇಲ್ಲಿಂದ ಜಿಗಿಂದ ಜಿಗಿತೀನಿ ರೀ.
ಅಷ್ಟೇನು ಬ್ಯಾಡ್ರಿ, ಇದು ಇಷ್ಟೇ ಹೊಡ್ದು ಕೊಡಿರಿ.
ಹೊಡಿಲ್ರಿ,
ಜಿಗಪ್ಪ ನೋಡುಮ.
ಅಕ್ಕಿ ಹೇಳ್ಬೇಕು, ನೀ ಅಲ್ಲ.
ಓಕೆ,
ಹಾಂ ತೋರಿ,
ಹ್ಞೂ, thanks.
ಅವ್ರು ತೋತಾರಲ್ರಿ, ಅವ್ರ ಹಣೆ ಬರ್ದಾಗ ಬರ್ತದ್ರಿ ಅದು.
ಅದು ಸ್ವಲ್ಪ ಸ್ವಲ್ಪ ಕೊಡೋಣ, ಪಾಪ ತಿನ್ನಕ್ಕೆ ಆಗ್ತಿರ್ಲಿಲ್ಲ.
ತಿಂತಾವಳ ಕೊಬ್ಬರಿ ಅವು ಗೀರ್ತಾವ, ಒಳಗೆ ಗೀರ್ತಾವ, ಶೆಣೆ ಅದಾವು.
ಇಲ್ಲ ಹಿಂದೆ
ಬಾ, ಸಾಲಿಗಿಲಿ ಹೋಗ್ತೀರೇನ್ರಿ?
ಇಲ್ಲ, ನನ್ನ ಡಿಗ್ರಿ ಮುಗ್ದದ್ರಿ.
ಡಿಗ್ರಿ ಮುಗಿದ್ರಿ?
ಹ್ಞೂ.
ಅಲ್ಲ, ಇದು ಹಾಂ, ಮನೆಗೆ ಹೊಂಟ್ರೇನ್ರಿ?
ಹ್ಞೂ, ಮನೆಗೆ ಹೊಂಟೀನಿ ರೀ.
ನಂಬರ್ ಕೊಟ್ಟವ್ರಿ ಮನೆ ಇರಲ್ಲ ಮನೆ
ಹೊಡಿಸಿಡ್ಬೇಕಂತ ಮಾಡಿ ಏನು ಕಾಲು ಕಾಲು ಮೇಲೆ ಸುಮ್ಮನಿರಪ್ಪ.
ಕೊಡ್ತಾರೆ.
ಹಲೋ ಅಕ್ಕ, ಅದು ನಮ್ಮ ಅಣ್ಣ ನಿಮ್ಮ ಜೊತೆ ಮಾತಾಡ್ಬೇಕಂತ್ರಿ.
ಯಾವ ಅಣ್ಣ?
ಅಲ್ಲಿ ಹೀರೋಗತೆ ನಿಂತಾನಲ್ರಿ ನಮ್ಮಣ್ಣ.
ಎಲ್ಲಿ?
ಅಲ್ಲಿ ಬರ್ರಿ ಮಾತಾಡ್ತಾರಂತ.
ನಾ ಯಾಕೆ ಪರಿಚಯ ಮಾಡ್ಕೊಳ್ಳಿ? ನಂಗೆ ಇಂಟ್ರೆಸ್ಟ್ ಇಲ್ಲ.
ಇಲ್ರಿ, ಎದಕ್ಕಾರ ಬೇಕಾಗ್ತದ ಮುಂದೆ ಕೆಲ್ಸಕ್ಕೆ.
ಇಲ್ಲ, ನಂಗೆ ಬೇಕಾಗಂಗಿಲ್ಲ ರೀ, ನಂಗೆ ಇಂಟ್ರೆಸ್ಟ್ ಇಲ್ಲ.
ಕೈ ಮುಗಿತೀನಿ, ಕಾಲು ಬೀಳ್ತೀನಿ, ಕೈ
ನೋಡ್ರಿ ಕಾಲು ಬೀಳ್ತಾರಂತ.
ಕೈ ಕಾಲು ಏನು
ಮುಗಿತೇನ್ರಿ,
ಬರೀ ಜಸ್ಟ್ ಮಾತಾಡ್ರಿ,
ಬೀಳೋದದ ರೀ?
2 ನಿಮಿಷ ಮಾತಾಡ್ರಿ, ಕೈ ಮುಗಿತೇನೆ.
ಮತ್ತೇನು ಬರೀ. ನಮ್ಮ ಅಣ್ಣ ಯಾರು ಹುಡುಗಿ ಜೊತೆ ಮಾತಾಡೋದಿಲ್ರಿ, ಯಾಕ ನಿಮ್ಗೆ ಕರೆದಾರ ಅಂದ್ರೆ ಏನು?
ಹ್ಞೂ.
ಫಸ್ಟ್ ಟೈಮ್ ನಿನ್ನ ನೋಡಿದಾಗ ಈ ಹಾರ್ಟು ಚಿಟ್ಟೆಯಾಯಿತು.
ಈ ಹಾಡ ಹಾಡ್ಲಕ್ಕೆ ಕರ್ದಿರೇನ್ರಿ ನನಗೆ?
ಇಲ್ರಿ ಕುಂದ್ರಿ.
ಏ ಅಣ್ಣ,
ಸೆಕೆಂಡ್ ಟೈಮ್ ನಿನ್ನ ನೋಡಿದಾಗ ಅದೇನಾಯ್ತು ನಂಗೆ ಗೊತ್ತಿಲ್ಲ. ಕುಂದ್ರಿ,
ಹಾಂ.
ತಪ್ಪು ತಿಳ್ಕೊಬೇಡ್ರಿ, ನಾವೇನು ಅಂಥವ್ರಲ್ರಿ.
ಹ್ಞೂ.
ಇಷ್ಟ ಆದ್ರೆ ಇಷ್ಟ ರೀ, ಇಷ್ಟ ಇರ್ಲಿಕ್ಕಿಲ್ಲ ಅಂತ ಹೇಳ್ರಿ.
ಏನು ರೀ
ಅಲ್ಲಿ ಇರ್ವೆ ನೋಡ್ರಿ, ಇರ್ವೆ. ಹಾಂ, ಅಲ್ಲಿ ಒಂದು ಗಂಡು ಇರ್ವೆ, ಒಂದು ಹೆಣ್ಣು ಇರ್ವೆ. ಇರ್ವೆ ಒಂದಕ್ಕೊಂದು ಬಿಟ್ಟಿರಂಗಿಲ್ಲ ರೀ.
ನಿಮಗೆ ಹುಚ್ಚುಗಿಚ್ಚು ಹಿಡ್ದದೇನ್ರಿ? ಬರೀ ಇರ್ಬಿ ಅದು ಇದು ಅನ್ಕೋತ ಕುಂತೀರಿ.
ನಾ ಇಲ್ಲಿವರೆಗೂ ಒಂದು ಹುಡುಗನ ಕಣ್ಣೆತ್ತಿ ನೋಡಿಲ್ರಿ ನಾನು.
ಏನು ಹೇಳಕ್ಕೆ ಬರಕತ್ತೀರಿ ನೀವು?
ಅದು ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ.
ಏನಾಯ್ತಣ್ಣ, ಏನಾಯ್ತು? ಯಾರೋ ಚಿರಾಡತ್ತಿದ್ರಲ್ಲ, ಯಾರು?
ನಾನೇ
ಇವರೇ ಹುಚ್ಚಿಗಿಚ್ಚು ಹಿಡ್ದದೇನು ನೋಡ್ರಿ ಇವ್ರಿಗೆ.
ನನ್ನ ಹೃದಯದ ಭಾವನೆ.
ಚಂದಾಗಿ ಮಾತಾಡು.
ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ.
ಎದ್ದು ಹೋತಾರ.
ನಿಮ್ಮ ಹೆಸರೇನ್ರಿ?
ಮಹಾದೇವಿ.
ಓ ಮಾದೇವಿ, ಓ ಮಾದೇವಿ, ಪ್ರೀತ್ಸೆ ನನ್ನ ಪ್ರೀತ್ಸೆ, ಪ್ರೀತ್ಸೆ ಮಾದೇವಿ, ಪ್ರೀತ್ಸೆ ಪ್ರೀತ್ಸೆ ಮಾದೇವಿ, ಮಾದೇವಿ ಪ್ರೀತ್ಸೆ ಪ್ರೀತ್ಸೆ ಪ್ರೀತ್ಸೆ
ಏ ಅಣ್ಣ, ಏ ಅಣ್ಣ, ಅಣ್ಣ ಹುಚ್ಚಿಗೆ ಹಿಡ್ದದೇನ? ಹುಡುಗಿ ಜೊತೆ ಆ ಥರ ಮಾತಾಡೋದೇನ?
ಪ್ರೀತ್ಸೆ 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 ಪ್ರೀತ್ಸೆ.
ಓಯ್ ಏ ಅಣ್ಣ, ಹುಡುಗಿ ಜೊತೆ ಆ ಥರ ಮಾತಾಡ್ತಾರೇನ? ಹುಚ್ಚಿಗೆ ಹಿಡ್ದದ ನಿನಗೆ?
ಹೆಂಗೆ ಮಾತಾಡ್ತಾರ?
ಹಂಗೆ ಮಾತಾಡ್ತಾರೆ? ನಾನು ಅಂಜು ಹೋದ್ ನೋಡಕ್ಕೆ. ಅಣ್ಣ ನೋಡಿ, ಈ ಥರ ಕಿವ್ಯಾಗ ಬಟ್ಟೆ ಹಾಕಿದೆ, ಮೂನ್ಯಾಗ ಬಟ್ಟೆ ಹಾಕಿದೆ, ಈ ಥರ ಮಾಡಬಾರ್ದು. ಚಂದಾಗಿ ಮಾತಾಡ್ಬೇಕು, ಫೋನ್ದಾಗ ಮಾತಾಡ್ಬೇಕು ಎಲ್ಲ. ನೀ ಏನು ಹೇಳ್ಬೇಕಪ್ಪ ನಿನಗೆ? ನಾಳೆ ಇಲ್ಲೇ ಬರ್ತಾಳಣ್ಣ.
ಹಾಂ, ಬರ್ತಾಳೆ, ಇಲ್ಲೇ ಬರ್ತಾಳೆ, ಗುಡಿ ಬರ್ತಾಳೆ ದಿನ.
ಈ ಥರ ಡ್ರೆಸ್ ಹಾಕೋದ್ರೆ ಸಜ್ಜಾಗಲ್ಲ ಇದು.
ಚಂದ ಇಲ್ಲ ಡ್ರೆಸ್ಸ?
ಇಲ್ಲ ಸರಿ ಮಾಡ್ತೀನಿ ತಡೀನ. ಹೊಳಿ ಹಾಂ ಹಾಂ, ಇಂಗ್ಲೀಷ್ ಒಳಗೆ ಮಾತಾಡು ಸ್ವಲ್ಪ ಹಂಗೆ.
ಯಾವ
ನೋಡಿ ಇವತ್ತಕ್ಕೆ ಹೆಂಗೆ ಒಲ್ಲೆ ಅಂತೇಳಿ ನೋಡ್ತೀನಿ ನಾನು. ಒಟ್ಟು ಮನಸ್ಸೊಳಗೆ ಏನೇನೈತೆಲ್ಲ ಹೇಳ್ಬಿಡೋಣ ಅವತ್ತ.
ಪ್ರೀತ್ಸೆ ಪ್ರೀತ್ಸೆ ಪ್ರೀತ್ಸೆ
ಏ ಬೇಡ, ಏಯ್
ಏನ್ರಿ?
ಮಾತಾಡ್ತಾನತ್ರ ಅಣ್ಣ.
ಪ್ರೀತ್ಸೆ ಪ್ರೀತ್ಸೆ ಮಾತೆ.
ಏ ಮಾತಾಡಂತೆ.
ಅಣ್ಣ ಹೇಳ್ರಿ ಅವ್ರಿಗೆ, ನಂಗೆ ಅಂಜಿಕೆ ಬರ್ಲತ್ತದ.
ಹಾಂ 2 ನಿಮಿಷ ಮಾತಾಡು, ಸುಮ್ಮನೆ ಹೇಳೋಣ.
ಮೊದಲೇ ನಾ ಸಣ್ಣಾಕಿದ್ದೇನೆ.
ಏನು ಹೇಳಿ ನನಗೆಲ್ಲ ಆ ಥರ ಹೇಳು, ಮನಸ್ಸು ಬಿಚ್ಚಿ ಮಾತಾಡು.
ನೀವು ಅವತ್ತು ನಮ್ಮ ಅಂಗಡಿಗೆ ಬಂದು ಹೋದ್ರಲ್ಲ, ಅವತ್ತಿನ ಚಳಿ ಜ್ವರ ನನಗೆ.
ಹಾಸ್ಪಿಟಲಿಗೆ ಹೋಗ್ಬೇಕಲ್ರಿ, ನನ್ನ ಬನ್ನಿ ಹಾಕತ್ತೀರಿ.
ಅಲ್ಲಿ ಹೋಗಿದ್ದಾರೆ ಅವ್ರು ನಿಮ್ಮ ಮತ್ತೆ ಹೋಗಂದ್ರಿ. ಇವೆಲ್ಲ ನೋಡ್ರಿ, ಇವೆಲ್ಲ ಕೈಯೇನು ಇವಾಗ ಇದು ಎಲ್ಲ 5,000 ರೂಪಾಯಿ ಖರ್ಚು ಮಾಡ್ಸೇನಿ ರೀ.
ಮೊದಲು ಹೇಳೋದು ಇದು ಹೇಳು.
5,000 ರೂಪಾಯಿ ಖರ್ಚು ಮಾಡ್ಸೇನಿ ರೀ. ನಾನು ನಿಮ್ಗೆ ತುಂಬ ಇಷ್ಟಪಡತ್ತೀನಿ ರೀ ನಾನು. ನೀವು ನಾನು ಇಷ್ಟಪಡ್ರಲ್ಲ? ಹಾಂ ರೀ.
ಕೈ ಕೈ
ಹ್ಞೂ ನೋಡ್ರಿ,
ಹಿಂಗೆಲ್ಲ ಇದ್ರೆ ಹೆಂಗೆ ಇಷ್ಟ ಆಗ್ತಾರ್ರಿ? ಮೊದಲೇ ಚಲೋ ಇದ್ದೀರಿ, ಮೊದಲೇ ಇಷ್ಟ ಆಗಿದ್ರಿ ನಂಗೆ.
ಮೊದ್ಲು ಇಷ್ಟ ಆಗಿದ್ರಿ, ಮೊದ್ಲು ಇಷ್ಟ 5,000 ರೂಪಾಯಿ ಮಾಡಿಸಿದಾರಲ್ಲ, ಮೊದಲೇ ಇಷ್ಟ ಆಗಿದೆ ಅಂತ.
ಇಷ್ಟ ಸಾಕು ಬಿಡು. ಎಷ್ಟು
ಮತ್ತು ಹಿಂಗೆ ಕೋತಿ ಕೋತಿ ಅಪ್ಲೆ ಇದ್ರೆ ಹೆಂಗೆ ರೀ? ಮೊದಲೇ ಕ್ಯೂಟ್ ಇದ್ರು ಅವರು.
ಇರ್ಲ ಹೇಳ್ರಿ, ಇಷ್ಟ ಆಗ್ಯಾನಲ್ರಿ ಸಾಕ್ರಿ. ಇಷ್ಟ ರೀ.
ಹಿಂಗೆ ಮಾಡಿದ್ರೆ ನಂಗೆ ಅಂಜಿಕೆ ಬರ್ತದ್ರಿ.
ತೆಗಿಬಿಡ್ಲಿ, ತೆಗಿಲ್ರಿ.
ಈಗ ತೆಗಿಬೇಡ ನಾನು
ಹಾಂ.
ನೀವು ನನ್ನ ಕ್ಯೂಟ್ ಅಂದ್ರೆ
ಹ್ಞೂ ಏನು ಹೇಳ್ಬೇಕ್ರಿ ಹಿಂಗೆ ಹುಚ್ಚುಚ್ಚು ಮಾಡಿದ್ರೆ ಮತ್ತು?
ಅದೇ ಹೇಳ್ರಿ, ಇಷ್ಟ ಅಂದ್ರೆ ಇಷ್ಟ ಅಂದ್ರೆ ಇಲ್ಲಿಕ್ಕಿಂದ್ರೆ ಇಲ್ಲ ಅಂತ ಹೇಳ್ರಿ. ನಂದೇನು ಫೋರ್ಸ್ಫುಲ್ ಏನು ಇಲ್ರಿ, ನಾ ಒತ್ತಾಯ ಮ್ಯಾಗ ಏನು ಮಾಡಂಗಿಲ್ಲ ರೀ.
ಹಾಂ ರೀ, 10-15 ಹುಡುಗರು ಮ್ಯಾಗ ಬಿದ್ರು ಹಿಂತಿರುಗಿ ನೋಡಿಲ್ಲ
ನೀವು ಮೊದಲೇ ಚಲೋ ಇದ್ದಿದ್ದೀರಿ.
ಆ ಥರ ಬೇಕ್ರೆ?
ಹ್ಞೂ ಹ್ಞೂ ರೀ.
ಆ ಥರ ಇಷ್ಟ ರೀ? ನಾನು ಇಷ್ಟಪಡತ್ತೀರ?
ಹ್ಞೂ
ನೋಡ್ರಿ. ನಮ್ಮ ಅಣ್ಣನಿಂದ 10-15 ಹುಡುಗರು ಹಿಂದೆ ಬಿದ್ರು ಹಿಂತಿರುಗಿ ನೋಡಿಲ್ರಿ ನಮ್ಮ ಅಣ್ಣ.
ಹಾಂ,
ಹುಡುಗರಲ್ಲಪ್ಪ, ಹುಡುಗಿಯರು.
ಹಾಂ, ಹುಡುಗಿಯರ್ರಿ ಪ್ರೀತಿ ಮಾಡ್ರಿ ಅಣ್ಣ, ಪ್ರೀತಿ ಮಾಡ್ರಿ.
ಹಾಂ ರೀ.
ಆದರೂ ಒಂಥರ ಯೂನಿಕ್ ಚಲೋ ಕಾಣ್ಲತ್ತೀರಿ ನೀವು.
ಇದ್ರಾಗ್ರೆ
ಹಾಂ
ನಾ ಹೇಳ್ದೆ ಅಲ್ಲ,
thank you ರೀ.
ಹಾಂ, ಇದೇ ಆಗಂಗಿಲ್ಲ ನೋಡ್ರಿ ನನಗೆ ಹುಚ್ಚುಚ್ಚ.
ಸುಮ್ಮರು ಮತ್ತೆ ಬಿಟ್ಟು ಹೋತಾನ ಮತ್ತೆ ಹೇಳಿರ್ತೀನಿ.
ಬರ್ರಿ, ಅಲ್ಲಿ ಕೂತ್ ಮಾತಾಡು.
ಹ್ಞೂ ಬರ್ರಿ.
ಇಲ್ಲ ಹೆಗಲ್ ಮ್ಯಾಗ ಕೈ ಹಾಕ್ಲೇನು ರೀ?
ಈಗ ಬ್ಯಾಡ್ರಿ.
ಈಗ ಬೇಡ, ಈಗ ಬೇಡ, ಈಗ ಬೇಡಲ್ಲ. ಚಾರ್ಜರ್ ಮಾತಾಡೋ ಅಂತಂಬ್ರ ಯಾರಿಲ್ಲೇನು ರೀ?
ಅಣ್ಣ ಅದನ್ರಿ ಒಬ್ಬ.
ನೀವು ನೋಡಿದ್ರೆ ಕಾಶ್ಮೀರ ನಮ್ಮನ್ನ ಹೆಂಗೆ ಇಷ್ಟಪಟ್ರಿ ನೀವು?
ನಿಮಗೆ ಎಲ್ಲ ನೋಡ್ದಂಗೆ ಅದ ರೀ ನಂಗೆ.
ಹೌದು, ದರ್ಶನದಾಗ ನೋಡ್ರಿ ಅಲ್ಲಿ ಕಲ್ಲಂಗಡಿ ಮಾರ್ತಿದ್ರು ಮೊದಲು.
ಎಲ್ಲಿ ನೋಡಿರಿ?
ಹೌದಾ?
ಅಲ್ಲಿ
ಅಲ್ಲಿ
ನೀವು ಗದ್ದೆಪ್ಪ ಅಲ್ಲ?
ನನ್ನ ಹೆಸರು ನಿಂಗೆ ಹೆಂಗೆ ಗೊತ್ತು? ಗದ್ದೆಪ್ಪ. ಹೌದು, ನಾನು ಗದ್ದೆಪ್ಪನೇ.
ಹೆಂಗೆ ಗೊತ್ತೈತ್ರಿ
ನಾನು ನಿಮ್ಮ ಕ್ಲಾಸ್ಮೇಟ್.
ಕ್ಲಾಸ್ಮೇಟೆ ಮಾದೇವಿ,
ಹಾಂ. ಹ್ಞೂ
5ನೇ ಕ್ಲಾಸ್ ಮಾದೇವಿ. ಆ ಮೂದೇವಿನೇ ಈ ಮಾದೇವಿ
ಹ್ಞೂ
ನೀವು ಮೊದಲೇ ಇದು
ಪರಿಚಯ ಲೇಕಿ ನಮ್ಮ ಕ್ಲಾಸ್ಮೇಟ, ನಂಗೆ ಗೊತ್ತೇ ಇಲ್ಲ.
ಅದಲ್ಲ ಚಾನ್ಸ್.
ಮುಂದೆ
ಹ್ಞೂ ನಮ್ಮಪ್ಪನ ಹತ್ರ ಹೋಗಿ ಮಾತಾಡಮ್ಮ.
ಏನತ್ತ ನಾವೇ ನಮ್ಮ ಮದುವೆದ?
ಹ್ಞೂ
ಹಾಂ ಹಾಂ, ಮದ್ವೆ ಮಾಡ್ಕೊಂಬಿಟ್ರಿ ಮತ್ತೆ ಟೈಮ್ ವೇಸ್ಟ್ ಮಾಡ್ತೀರಿ.
ಸರಿ, ಒಂದು ವಾರ ಹೋಲಿ, ಆಮೇಲೆ ವಿಚಾರ ಮಾಡೋಣ.
ಹಾಂ
ಒಂದು ವಾರ ಯಾಕೆ, ಇವತ್ತೇ ಹೋಗಮ್ಮ.
ಇವತ್ತೇ ಈ ಸದ್ಯ ಅಷ್ಟು ಧೈರ್ಯ ನನ್ನ ತ್ಯಾಗ ಬರ್ಬೇಕಲ್ಲಪ್ಪ.
ಇವತ್ತೇ ಹೀಗೆ. ಹ್ಞೂ ನಾ ಇದ್ದೀನಲ್ಲ.
ಹ್ಞೂ
ನೀ ಅಲ್ಲೇ ಉಲ್ಟಾ ಹೊಡಿಬಾರ್ದು ಮತ್ತೆ ಹೇಳ್ತೀನಿ.
ಇಲ್ಲ ನಡಿ,
ಅವಸರವೇ ಅಪಘಾತಕ್ಕೆ ಕಾರಣ,
ಏನಾಗಲ್ಲ ತಗೋರೋ ಅಣ್ಣ, ಬಾ.
ಹಾಗೇನಿಲ್ಲ, ನಾ ಇದ್ದೀನಲ್ಲ.
ಸಮಚಿತ್ತದಿಂದ ವಾಹನ ಓಡಿಸಿ ಅಂತ ಹೇಳ್ಯಾರು.
ಹುಡುಗಿ ನೀನು ನಮ್ಮ ಜೊತೆ ಇರ್ತಾಳ ಬಾ.
ನಿಮ್ದೇನ್ರಿ ಮನಿದು?
ಹ್ಞೂ, ನಮ್ಮದೇ ರೀ.
ಹಾಂ ಹಾಂ,
ನಿಮ್ದಿದ್ರೆ ನಮ್ದು.
ಇಲ್ಲ ಬಿಡ ಮನೆ ಸ್ವಲ್ಪ ಇದೇನ್ರಿ ಮನೆ?
ಹ್ಞೂ, ಇದೆ ರೀ.
ನಾಯಿ ಕೆಟ್ಟಿಲ್ಲ
ಇಲ್ಲ, ಕಟ್ಟಿಲ್ಲ, ಬರ್ರಿ ಕೂಡ್ರಿ.
ನೋಡ್ರಿ
ಕೂಡ್ರಿ, ನಾನು ನಮ್ಮಪ್ಪ ಕರೀತೀನಿ.
ಸೋಫಾ ಏನು ರೈಲ್ವೆ ಡಬ್ಬ ಅದಲ್ವ?
ಅಣ್ಣ. ಇಲ್ಲೇ ಇರೋದು ಎಣ್ಣೆ
ನಾ ಇಲ್ಲಪ್ಪ, ನಾ ಆ ಕಡೆ ನಮ್ಮ ಮನ್ಯಾಗ ಇರ್ತಾಳೆ, ಆಕೆ ಯಾಕೆ ಇಲ್ಲಿ ಇರ್ತಾಳಲ್ಲ
ಇಲ್ಲೇ ರೂಮಲ್ಲ, ಮತ್ತು ನಿಮ್ಮ ಮನೆ ಅಲ್ಲೇನು ಒಂದು ರೂಮ್ದಾಗ ಏನು ಮಾಡ್ತೀರಿ? ಇಲ್ಲೇ ಇರ್ರಿ, ಚಲೋ ಮನೆ ಐತಿ.
ನೋಡು. ನಾ
ನಾನು ಬರ್ತಿರ್ತೇನೆ ಅವಾಗ ಅವಾಗ.
ನಮ್ಮ ಕರ್ಕೊಂಡು ಅದೇನು ನೋಡಲಿ, TV ಏನು ಥಿಯೇಟ್ರ್
ಎಲ್ಲ ಕಾಣತೈತಿ. ಏ ಹೌದು ಅಣ್ಣ, ಥಿಯೇಟ್ರ್ ಇರ್ಬೇಕು.
ನೀರು ತಗೋರಿ.
ಗ್ಲಾಸ್ ಏನು ಬಂಗಾರದ ಏನು ರೀ?
ಗ್ಲಾಸ್ ಗಾಜಿಂದ ರೀ, ಬಂಗಾರದಲ್ಲ.
ಹಾಂ
ನಮ್ಮ ಅಪ್ಪ ಅಮ್ಮ ಕರ್ಕೊಂಬರ್ತೀನಿ ನಾನು.
ಕರ್ಕೊಂಬ್ರಿ. ಹಾಂ, ನಮಸ್ಕಾರ ರೀ.
ನಿಮ್ಮ ಫ್ರೆಂಡ್ ಅಮ್ಮ?
ಹಾಂ ಅಮ್ಮ, ಇವರಿಬ್ಬರೇ ನಮ್ಮಮ್ಮ.
ಇಬ್ಬರು ರೀ?
ಇಬ್ರು
ಹ್ಞೂ.
ಹೆಂಗೆ ರೀ ಇದು ಫಸ್ಟ್ ಇನ್ನಿಂಗ್ಸ್ ಇಲ್ಲ ಅಂದ್ರೆ ಒಮ್ಮೆ ಯಾರು ನಿಮ್ಮವ್ವ ಯಾರು ರೀ?
ಹೆಂಗೆ? ಇವರಿಬ್ರು ನಮ್ಮಮ್ಮ.
ಅಪ್ಪ ಇಬ್ರು ಅದಾರೇನ್ರಿ?
ಅಪ್ಪ ಒಬ್ಬರೇ. ಹಿಂಗ್ಯಾಕೆ ಮಾತಾಡ್ತೀರಿ ನೀವು?
ಮತ್ತಿಬ್ರು ಅವರು.
ಇಲ್ಲಿ ಬಿಡಪ್ಪ, ಖಾಲಿ ಖಾಲಿ ಬಿದ್ದು.
ಇದೇನು ಗೌನಿ ಚೀಲ ಹಾಕೊಂಡೆ ಅಲ್ಲಪ್ಪ?
ಫ್ಯಾಷನ್ ರೀ ಹೊಸದು.
ಫ್ಯಾಷನ್ ರೀ ಈಗ,
ಇಂಥದ್ದು.
ಹಾಂ ರೀ,
ಟ್ರೆಂಡಿಂಗ್ ಐತ್ರಿ ಇದೇ ರೀ ಈಗ.
ಫ್ಯಾಷನ್ ಅಮ್ಮ ಈಗಿಂದದು.
ಏ ನೋಡ್ರಿ
ಇವರು ನಂದು ಕ್ಲಾಸ್ಮೇಟ್ ಗದ್ದೆಪ್ಪ ಅಂತ.
ಹಾಂ.
ಹ್ಞೂ.
ನಾನು
ಗದ್ದೆಪ್ಪ ಸಣ್ಣದಾಗೆಲ್ಲ ಗದ್ದೆ ಗದ್ದೆ ಗದ್ದೆಪ್ಪ ಅಂತಿದ್ರಿ. ನಂಗೆ ಹೆಸ್ರು ಇಷ್ಟ ಆಗಿಲ್ಲ ರೀ, ಈಗ ಚೇಂಜ್ ಮಾಡ್ಕೊಂಡೇನಿ ರೀ.
ಹಾಂ,
ಏನಂತ?
Mark Antony.
Mark Antony ಅಂತ.
ಎಲ್ಲರೂ ಮಾರ್ಕ್ ಮಾರ್ಕ್ ಅಂತಾರೆ.
ಅಯ್ಯಪ್ಪ, ಏನು ಹೆಸರು ಯಪ್ಪ ಇವೆಲ್ಲ.
Mark Antony.
Mark ಅಂತ ಕರಿತೀರಲ್ಲ ನೀವು.
ನೀ ಏನಾಗ್ಬೇಕಪ್ಪ?
ಮಾರ್ಕ್ ಇವ್ ನಮ್ಮ ತಮ್ರಿ,
ನಮ್ಮ ಫ್ರೆಂಡ್.
ಇವ್ರ ಫ್ರೆಂಡ್ ಇವರಮ್ಮ.
ನಮ್ಮ ಫ್ರೆಂಡ್.
ಅಮ್ಮ, ನಾ ಇವರಿಗೆ ಇಷ್ಟಪಡ್ಲತ್ತೀನಿ, ಇವರಿಗೆ ಕೊಟ್ಟು ನಂಗೆ ಮದುವೆ ಮಾಡ್ತೀರಿ?
ಲವ್ ಮಾಡಾಕತ್ತೀಯ?
ಹಾಂ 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 ರೀ,
ಹ್ಞೂ
ನಿನ್ನ ಇಷ್ಟನೇ ನಮ್ಮ ಇಷ್ಟಮ್ಮ.
ಆಯ್ತು, ನೀ ಯಾರು ಇಷ್ಟಪಡ್ತೀಯ ಅವ್ರಿಗೆ ಲಗ್ನ ಮಾಡೋಣ.
thanks ರೀ.
ಹ್ಞೂ ಅಮ್ಮ, Thank you.
ನಮಗಂತೂ ಇಷ್ಟ ಆಯ್ತಮ್ಮ. ನಿಮ್ಮಪ್ಪ ಬರೋಣ ಕೇಳಿ ಒಂದು ಮಾತು ಹೇಳೋಣಂತ.
ಹ್ಞೂ ಆಯ್ತಮ್ಮ. ಅಪ್ಪಂಗೆ ನನ್ನ ಇಷ್ಟನೇ ಅಪ್ಪನ ಇಷ್ಟ ಅಮ್ಮ.
ಸರಿ.
ನಿಮ್ಮಪ್ಪ ಬರಲಿ, ಮಾತಾಡೋಣಂತ. ಹಾಂ, ನಮಗೇನು ಫುಲ್ ಖುಷಿ ಐತಿ ನೀ ಲಗ್ನ ಮಾಡ್ಕೊಳ್ಳೋದು.
ಹ್ಞೂ.
ಅಕ್ಕ ಒಬ್ಬಾಕೆ ಮಗಳೇನ್ರಿ? ಇನ್ನೊಬ್ಳು ಇಲ್ರಿ?
ಒಬ್ಬ ಮಗ ಅದ ನೋಡಪ್ಪ.
ಮಗ ಮಗ ಬ್ಯಾಡ.
ಬೇಡ. ಯಾರಪ್ಪಿ?
ನಮ್ಮಪ್ಪ ಇವರು.
ಹಾಂ,
ಯಾರು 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 ಫ್ರೆಂಡ್?
ಅಪ್ಪ, ಇವ್ರು ನನ್ನ ಕ್ಲಾಸ್ಮೇಟ್
ಹೌದಾ?
ನಮಸ್ಕಾರ.
ಗದ್ದೆಪ್ಪ ಅಂತ. ಇವ್ರ ಫ್ರೆಂಡ್ ಇವರು.
ಗದ್ದೆ ಮಾರ್ಕ್ ಆಂಟೋನಿ, ಮಾರ್ಕ್ ಆಂಟೋನಿ.
ಹಾಂ
ಜಾನ್ಸಿನ.
ಹ್ಞೂ ಹ್ಞೂ ಹ್ಞೂ, ಏನು ನಿಮಗೆ ಏನಾಗಬೇಕಿತ್ತು?
ಇವ್ರು ನನ್ನ ಕ್ಲಾಸ್ಮೇಟ್ ಅಪ್ಪ, ಇವ್ರ ಫ್ರೆಂಡ್ ಇವರು.
ಕ್ಲಾಸ್ಮೇಟ ಇವರೆಲ್ಲ ಈ ಕಡೆ
ಹ್ಞೂ
ನಿಮ್ಮ ಮಗಳು ಲವ್ ಮಾಡ್ತಾಳಂತ ಅವನಿಗೆ ಕರ್ಕೊಂಬಂದಾಳ ಮನೆಗೆ, ಲಗ್ನ ಆಗ್ತಾಳಂತ ಅವನಿಗೆ.
ಲಗ್ನ ಮಾಡಕ್ಕೆ? ಅಬ್ಬಬ್ಬ,
ರೀ, ಲವ್ ಮಾಡಕತ್ತಾಳಿನ?
ಲವ್ ಮಾಡಕತ್ತಾಳ. ಲವ್ ಮಾಡಿದ್ರೆ ಮತ್ತೆ ಮುಂದೆ ಮದುವೆ ಆಗವನೇ ಅಲ್ಲ. ಓ, ವೆರಿ ನೈಸ್.
Thanks ರೀ. ಅದೇ ಲವ್ ಮಾಡತ್ತಿದ್ದಾರೆ ನಿಮ್ಮ ಮಗಳನ್ನ ಅವ್ರೆ.
ಹಾಂ ಹಾಂ
ಅದೇ ಅಪ್ಪ ಅಮ್ಮ ಒಂದು ಮಾತು ಕೇಳೋಮಂದಲ್ರಿ ಆಕಿ, ಅಪ್ಪ ಅಮ್ಮನ ಮಾತು ಮೀರಂಗಿಲ್ಲ ಅಂದಲ್ರ.
ಹಾಂ,
ಹಾಂ, ಹೌದಾ ಮಗಳೇ?
ಸೊ ಅದಕ್ಕೆ ಕೇಳಿ ಅಂತ ಕರ್ಕೊಂಬಂದಿರಿ.
ಇವರೇ.
ಹ್ಞೂ ಅಪ್ಪ.
Super super.
Thanks ರೀ.
ಓಕೆ ಏನ್ರಿ?
ಡನ್.
ಕಣ್ಣ ಚುಚ್ಚುಪ್ಪ.
ನನ್ ನೀ ಹೇಳಿದ್ಮೇಲೆ ಮುಗೀತು ಮಗಳೇ, ನಂದೇನು ನಿನ್ನ ಆಸೆನೇ ನನ್ನ ಆಸೆ.
ಇಷ್ಟ ಆದ್ರ ಅಪ್ಪ? Thank you ಅಮ್ಮ. ನಿಮ್ಗೆ ಇಷ್ಟ ಆದ್ರ?
ಭಾಳ ಇಷ್ಟ, ಚಂದ ಭಾಳ.
Thank you ಅಮ್ಮ.
Super super super.
Thank you ಮಮ್ಮ.
ಏ ಓಯಪ್ಪ ಏಪ್ಪ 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 ಏ ಸರಿ ಓ ಏ ಏರ್ರಿ ಓಯಪ್ಪ, ಇನ್ನ ಲಗ್ನ ಅಲ್ಲಿ ಏನು ಮಗಳೇ ಹೆತ್ತಿ ಹಳೆ ಏನು ಖುಷಿ
Thank you ಮಮ್ಮ. Thank you, thank you.
ಖುಷಿ ಅಪ್ಪ, ಇಲ್ಲ ಹಂಗ್ ಮಾಡ್ಬೇಡ.
ಏನು ಸಾಯನೆ ಹೊಡಿತಿದ್ನಲ್ಲ. ಏ ಮತ್ತು ಮದುವೆ ಇಟ್ಕೊಳ್ಳೋಣಪ್ಪ ಹಳೆ
ನೀವು ಯಾವಾಗ ಅಂತೀರ ಅವಾಗ, ನನಗೇನು ದೊಡ್ಡವ್ರು, ನೀವು ಯಾವಾಗ ಹೇಳ್ತೀರ ಅವಾಗ.
ನೀವೇ ದೊಡ್ಡವ್ರು, ನೀವೇ
ಯಾವಾಗ ಮಗಳು ಯಾವಾಗ ಇಟ್ಕೊಳ್ಳೋಣ ಮದ್ವೆ?
ನೀವ್ ಯಾವಾಗ ಅಂತೀರ ಅವಾಗಪ್ಪ.
ಹೌದಾ?
ನಮಗಂತೂ ನಡೀತದೆ.
ಮತ್ತು ಹುಡುಗ ಏನು ಮಾಡ್ತಾನವ?
ಅರ್ಬಿ ಅಂಗಡಿಯಾಗ ಕೆಲಸ ಮಾಡ್ತಾರಪ್ಪ.
ಹಾಂ, ಅರ್ಬಿ ಅಂಗಡಿ ಹಾಕಿ
ಯಾವ ಕೆಲಸ ಆದ್ರೂ ಒಂದೇ ಒಟ್ಟು ಕಾಯಕವೇ ಕೈಲಾಸ, ಯಾವುದಾದ್ರೂ ಒಂದು ಮಾಡ್ತಾನಿಲ್ಲ.
ನಿಮ್ಮ ಮಾವ.
ಆಯ್ತು, ನಿನಗಿಷ್ಟ ಆದರೆ ನನಗೆ ಇಷ್ಟ ಇದ್ದಂಗೆ, ನಿಮ್ಮ ಓದಿಯರಿಗೆ ಇಷ್ಟ ಆದರೆ ಇಷ್ಟ ಇದ್ದಂಗೆ. ಮತ್ತು ಇನ್ನೇನದ, ನನ್ನ ಮಗಳು ಏನು ಕೇಳ್ತಾಳದ ನಾವು ಸಣ್ಣ ಪುಪ್ರಾಗೆ ಚೆಂದಾಗಿ ಬೆಳೆಸೀವಿ.
ಇಷ್ಟ ಆದ್ರಪ್ಪ ಅವ್ರಿಗೆ.
ಏನು ಏ ವಿಜೃಂಭಣೆಯಿಂದ ಮಾಡೋದು ದೇವ್ರು ಕೊಟ್ಟಾನ.
ಮದುವೆ ಎಲ್ಲ ಖರ್ಚು ನೀವೇ ನೋಡ್ಕೋತೀರಿ.
ಮಗ ಇರೋಕೊಬ್ಬ ಮಗಳದಾಳ, ಇರೋಕೊಬ್ಬ ಮಗ ಅದಾನ.
ಸಾಕು ಸಾಕು.
ಬಾಯ್, ಕಾಲ್ ಮಾಡ್ತೀನಿ, ಮಾತಾಡಮಂತ.
Bye. ಹ್ಞೂ ಹ್ಞೂ ಹ್ಞೂ
ಬಾಯ್. ಗದ್ದಪ್ಪ, ಏನ್ ಮಾಡ್ಲತ್ತಿ ಇದು? ಈ ನಮೂನೆ ಮೋಸ ಮಾಡ್ಲತ್ತಿ ನಂಗೆ. 3 ದಿನ ಆಯ್ತು ಫೋನ್ ಸ್ವಿಚ್ ಆಫ್ ಇಟ್ಟನಿ. ಏನ್ ಮಾಡ್ಲತ್ತಿ 3 ದಿನ ಇಂದ? ಯಾವಾಗ ಆಕಿ ಬುಳ್ಳಿ ಆಕಿನ ಸಲಕ್ ನನಗೆ ಮೋಸ ಮಾಡ್ಲತ್ತೀನಿ? ಏನ್ ನಡ್ಸಿದ್ನಿ? ಮನೆಗೆ ಕರ್ಕೊಂಡೋಗಿ ನಾ ಮಾತಾಡ್ಸಿಲ್ಲ ನಿನಗ ಅಪ್ಪ ಅಮ್ಮನ ಕೈಲಿಂದ? ಅಪ್ಪ ಅಮ್ಮನೂ ಮದ್ವಿಗೆ ಒಪ್ಕೊಂಡ್ರ. ಏನಾಗಿದೆ ನಿನಗೆ? ನಾ ನೋಡಕ್ ಚಲೋ ಇಲ್ಲ ಏನಾಗಿದೆ ನನಗ? ಆಕಿ ನಿಂದ ಬಿದ್ದಿದ್ ಹೋಗಿ ಹೋಗಿ.
ಮಾದೇವಿ, ನಾನು ಮರ್ತ್ಬಿಡು.
ಯಾಕೆ ಮರ್ತು ಬಿಡ್ಬೇಕು? ಎಷ್ಟು ಈಸಿಯಾಗಿ ಹೇಳತ್ತಿ ಮರ್ತು ಬಿಡು.
ಇಲ್ಲ, ನಾನು ಅನ್ಕೊಂಡೆ, ಸಾರಿ, ನಾನು ಮರ್ತ್ಬಿಡು. ನೀ ನಂಗೆ ಇಷ್ಟ ಇಲ್ಲ. ಆಕೆ ಅದಳಲ್ಲ, ಆಕಿನೇ ನನ್ನ ಜೀವ. ನೀ ಎಷ್ಟು ಪ್ರೀತಿ ಕೊಟ್ಟಿಲ್ಲ, ಅದ್ರ ಹತ್ತರಷ್ಟು ಪ್ರೀತಿ ಕೊಟ್ಟಾಳ ಆಕಿ ನಾನು. ನಮ್ಮಿಬ್ಬರು ಲವ್ ಬಗ್ಗೆ ಗೊತ್ತಿಲ್ಲ. ಕೈ ಮುಗಿದು ಹೇಳಿದ್, ದಯವಿಟ್ಟು ನಾನು ಮರ್ತ್ಬಿಡು.
ನಾವಿಬ್ರು ಮಾಡಿದ್ದ ಮತ್ತ ನಮ್ಮಿಬ್ರಲ್ಲ ಒಳಗೆ ಈಕಿ ಯಾವಕ್ಕೆ ಬರಕ್ಕೆ ಬುಳ್ಳಿ? ಏ ಬುದ್ಧಿ ಅದ ಇಲ್ಲ ನಿನಗೆ? ನಾನು ನಿಂಗೆ ಹೇಳತ್ತೀನಿ.
ಏ
ಏ ಬಿಡು ನೀ ನನಗ.
ಆಕಿನ ಟಚ್ ಮಾಡೋ ಯೋಗ್ಯತೆ ನಿನಗಿಲ್ಲ.
ಅರ್ಥ?
ನನ್ನ ಮರ್ತು ಬಿಡು ಮಾದೇವಿ, ನಾನು ಮರ್ತು ಬಿಡು, ಹೇಳಿದ್ಕೊಂಡು ನಾನು ಮರ್ತು ಬಿಡು. Please get out,
ಎಷ್ಟು ಈಸಿಯಾಗಿ ಹೇಳತ್ತೀನಿ ನನಗ. ಹುಡುಗಿಯಾಗಿ ನಾನು ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಒಪ್ಸಿನಿ ನಿನಗ.
please get out. I don't want to see your face again.
ಯಾಕೆ
ಆಕಿನ ಟಚ್ ಮಾಡೋ ಯೋಗ್ಯತೆ ನಿನಗಿಲ್ಲ. Get lost,
ಯೋಗ್ಯತೆ ಬಗ್ಗೆ ಮಾತಾಡ್ಲತ್ತೀನಿ ನನಗ?
get lost.
ಲಕಡಿಕೆ ಬಾಲ್ ಹೋಗ.
ಆ ಹುಡುಗಿ ಚಂದ ಇತ್ತಲ್ಲ, ಮದುವೆ ಆಗ್ಬೇಕಿಲ್ಲ ಆ ಹುಡುಗನ್.
ಹೇಳದಾರ.
ಹಾಂ ರೀ.
ಒಂದು ಸ್ವಲ್ಪ ಮ್ಯಾಗ ಹೋಗೋಣ ಬಾ, ಒಂದು ಸ್ವಲ್ಪ ಮಾತಾಡೋದು ಪರ್ಸ್ನಲ್.
ಇದನ್ನ ಐತೇನ್ರಿ ಎಲ್ಲ?
ಅದೇನೆಲ್ಲ ಇರ್ತೈತಿ ಬಾ, ಮುಂದೆ ಗೊತ್ತಾಗ್ತೈತೆ ಅದು.
ಅಪ್ಪ, ನಾನೇ ಬರ್ತೀನಿ ನಡ್ರಿ.
ನೀ ಬ್ಯಾಡ ಮಗಳೇ, ಪರ್ಸ್ನಲ್ ಮಾತಾಡೈತಿ.
ನೀ ಇಲ್ಲೇ ಇರು, ಅವ್ರು ಮಾತಾಡ್ಕೊಂಡ್ ಬರ್ತಾರ ನಿಮ್ ಪಪ್ಪ.
ಕೂಲಾಗಿರು ಬಾ.
ಭಾಳ ಒಳ್ಳೇದು.
ಬರ್ರಿ ಕುಂಡ್ರು ಬಾ, ಇಲ್ಲೇ ಕುಂಡ್ರು, ರೆಸ್ಟ್ ತಗೋ. 5 ನಿಮಿಷ ಹೋಗಿ ಬರ್ತೀನಿ.
ಏನು ಜ್ಯೂಸ್ ತರ್ತೀರಿ?
ಹಾಂ, ಜ್ಯೂಸೇ ತರ್ತೀನಿ.
ನಿಮ್ಮ ಅವ್ವ ಎಷ್ಟು ಒಳ್ಳೆಯದ.
ನಂಗೆ ಬೂಸ್ಟ್ ತೊಗೊಂಬರ್ರಿ ನಮ್ಗೆ ದೋಸ್ತ.
ನಿಮ್ಮ ಅವ್ವ ಎಷ್ಟು ಒಳ್ಳೆಯದಲ್ಲ.
ಆಯ್ತು, ಬೋರ್ನಾಟ ತರ್ತೀನಿ. ಹಾಂ ಹಾಂ, ಏನಪ್ಪ?
ಕೋರ್ಟ್ ಮ್ಯಾರೇಜ್ ಮಾಡಬೇಡ್ರಿ, ಗ್ರ್ಯಾಂಡಾಗೆ ಮಾಡಮ್ ಕೋರ್ಟ್ ಮ್ಯಾರೇಜ್ ಬೇಡ.
ಕೋರ್ಟ್ ಮ್ಯಾರೇಜ್ ಮಾಡಂಗಿಲ್ಲ ನಿಮ್ಮನ್ನ. ಈಗ ಇವ ನನ್ನ ಮಗ, ಇವ ಎನ್ಕೌಂಟರ್ ಸ್ಪೆಷಲಿಸ್ಟ್ ನನ್ನ ಮಗ ಹನುಮಂತ್ ಅಂತೇಳಿ.
ಹಾಂ, ಬಂದೆ ತಡಿ. ಅರ್ಬಿ ಅಂಗಡಿ.
ಬಾರ ಏ.
ಏಯ್, ನಾನು ಕ್ರಿಮಿನಲ್ ಲಾಯರ್ ಜಗದೀಶ್. ಏನು ಇವನ ಕಡೆಯಿಂದ ಎನ್ಕೌಂಟ್ರ್ ಮಾಡಿಸಿ ಇಲ್ಲ ಅಂತೇಳಿ ಪ್ರೂವ್ ಮಾಡೋಷ್ಟು ತಾಕತ್ತು ನನ್ನ ಕಡೆ ಐತಿ. ಏನ?
ನೀ ಸೀದಾ ಹೋಗಿ ನಮ್ಮ ತಂಗಿ ಮುಂದೆ ನಾ ಲವ್ ಮಾಡ್ಲತ್ತ ಹೇಳಿದ್ವಿ ಚಲೋ.
ಹಾಂ.
ನಾವೇ ಹೋಗಿ ಹೇಳ್ತಿದ್ದೇವೆ, ಯಾಕಂದ್ರೆ ನಮ್ಮ ತಂಗಿಗೆ ನಾವು ಭಾಳ ಮುದ್ದಾಗಿ ಸಾಕೇವಿ.
ಹ್ಞೂ.
ಏನು ಹೇಳ್ತೀನಿ, ಹೋಗಿ ಸೀದಾ ಹೋಗಿ ಕಿಶಿಂದ ನಾನೇ ಲವ್ ಮಾಡ್ಲತ್ತೇಳಿ ಒಪ್ಕೊಂಬಿಡೋಕೆ ಮುಂದೆ.
ಒಪ್ಕೊಲಿಕ್ಕಂದ್ರೆ?
ಒಪ್ಕೊಳ್ಳಿಕಂದ್ರೆ ಕೊಂಡ್ಯಾಕ ಹೊಡಿತೀನಿ ಟಾಪ್ ನಂಗೆ.
ಅಲ್ಲ, ಟಾಪ್ ಬನ್ನಿ ಹೊಡಿಸಿ ನಿನ್ನ ನೋಡಿ ನಿನ್ನ ರಬ್ಬತ್ತೇವೆ.
ಟಾಕಿ ಕುಂದಲಾರ ಹೊಡಿತೀನಿ ಗನ್ ಮತ್ತು ಅದು ನನಗೆ ಮಾಹಿತಿ ಟ್ರೈನಿಂಗ್ ಆಗ್ಯದಲ್ಲ.
ಹ್ಞೂ. ನಾವು ಆಕಿನ ಮುಂದೆ ಯಾಕೆ ನಾಟಕ ಮಾಡೇವಿ? ಮುದ್ದು ಮಗಳು.
ಸುಮ್ಮ ಇನ್ನೊಂದು ನಾಲ್ಕು ಒಪ್ಪತ್ತು ನಿಮ್ಮ ಅಪ್ಪ ನಿಮ್ಮ ಅವ್ವ ನೋಡ್ಕೊಂಡು ಚಂದಿರು.
ಹಾಂ ಹಾಂ, ಇರೋದು ಚಂದ ಕಲಿ ಹಾಕೋ.
ಏನು ಹೇಳ್ತೀನಿ, ಇವೆಲ್ಲ ಬಿಡು, ಪ್ರೀತಿ ಪ್ರೇಮ ಎಲ್ಲ ನಡೆಯಂಗಿಲ್ಲ ನಿಮ್ಗೆ. ಎದಕ್ಕೆ ಬೇಕು ಹೊರ್ಲೆ? ಚಂದಾಗ ಸಾಲಿ ಕಲ್ತು ನಾವು ನೌಕರಿ ತೊಗೊಳದ್ ಬಿಟ್ಟು ಕಿಶಿಂದ ತಂದೆ ತಾಯಿ ಹೆಸರು ತೊಗೊಂಬರ್ದು ಬಿಟ್ಟು ನಾಟಕ ಹಚ್ಚಿರಿ ನಿಮ್ಮ ಮಕ್ಳು ಲವ್ ಆಗಿ ಅನ್ಕೊಂಡು ನಿಮ್ಮನ್ನ ಕಟ್ ಮಾಡಿ ಮಗ ನರ ನಿನ್ನ.
ಹಾಂ, ನೋಡಿದನ್ ಹಾಕೊಂಬಂದಾನ, ಗೋಣಿ ಚೀಲ ಹಾಕೊಂಬಂದಾನ.
ಅಪ್ಪ ಲಾಯರ, ಮಗ PSI.
ಹಾಂ ಹ್ಞೂ, ನೋಡಿ ಕಿಶೆ ನೋಡು, ಇವನು ಅವತಾರ ನೋಡು.
ಜೋಳ ಚೀಲ ಹಾಕೊಂಬಂದಾನ್ರಿ, ನನ್ನ ಮಗಳು ಮದ್ವೆ ಮಾಡ್ಕೊತಾನಂತ.
ಆಕಾರ ನೋಡು, ಒಂದ್ ಆಕಾರ ಹೆಂಗೈತಿ.
ಲವ್ ಆತೀವಿ ಮಾರಿಗೆ.
ಅವ್ನ ಪ್ಯಾಂಟ್ ನೋಡು, ನಮ್ಮದೇನು ಇದು ಲೆವೆಲ್ ಏನು, ಯೋಗ್ಯತೆ ಏನು?
ತಲಿ ತಲಿ ನೋಡು. ನೀನು ನಡೆ ನಡೆ.
ನಡಿ ಬಾ, ಸ್ಟೇಷನ್ ನಡಿ ಬಾ.
ಬೇಡ ಬೇಡ ಸರ್, ಸರಿ ಸರ್, ಸರಿ ಸರ್.
ಇವನ್ ಹಾಕಿ ರೊಬ್ಬಿ ಅವನ ಅಲ್ಲಿ ಹೋಗಿ ನೀರ ಕಾವು ಏನು ಕೊಡಬೇಡ ಇವಾಗ.
ಬೇಡ ಸರ್, ಸಾರಿ ಸರ್. ಬೇಡ, ಸಾರಿ ಸರ್.
ನೀರು.
ಅಪ್ಪ ಲಾಯರ, ಮಗ ಪೊಲೀಸ.
ಅದಕ್ಕೆ ಓಡ್ ಬಂದೆ ನಾನು.
ನಮ್ಮನ್ನ ಕಲಾಸೆ ಮಾಡ್ತಾರೆ ಬಾ.
ನೀ ಇಲ್ಲೇ ನೀ ಮದುವೆ ಗಿದ್ವಿ ಮಾಡ್ಕೊಳಂಗದೇನು?
ಆಕಿ ಬಂದ್ಲು, ಹುಡುಗಿ ಬಂದ್ಲು, ಹುಡುಗಿ ಬಂದ್ಲು, ಹುಡುಗಿ ಬಂದ್ಲು. ಏನು ಗೊತ್ತದ, ಅವ್ರ ಅಪ್ಪ ಲಾಯರ, ಮಗ PSI, ಇಬ್ರು ಕೂಡ ಎನ್ಕೌಂಟರ್ ಮಾಡಕ್ ಪ್ಲಾನ್ ಮಾಡಿದ್ರ. ನನ್ನ ಬಿಟ್ಟಿದ್ರು ಹೋಗಿನೇ ಹಾಕ್ತಿದ್ರು. ನೀ ಅಂತಿ ಕರೆ.
ಅಂತಿ ಕರ್ರಿ ಅಂದಾಗೆ ಯಾವಾಕಿ ಯಾವಾಕಿರ್ಲಿಕ್ಕಿ ಅಂತ ಅಕ್ಕಿ ಕೇಳುದು ಏನು ಹರ್ಕತ್. ಆ ಬಡ ಬಡ ಏನೈತಿ ಆಗೋದಿತ್ತು, ಚಂದ ಇದ್ದಳು ಅನ.
ಸುಮ್ ಆಗೋದಿತ್ತು. ಜೀವ ಇದ್ರ ನೀರ ಸಿಕ್ತಿ.
ಮತ್ತೆ ಈಗ ಹೆಂಗ ನಂದು?
ನೀ ಕುಂದ್ರು, ಜೀವ ಇದ್ರ ನೀರ ಸಿಕ್ತಿ.
ನಾನು ಕೂಡ ಕಿರಿಕಿರಿ ಮಾಡಿದ್ರೆ ನಾನು ನಿನ್ನ ಬಿಡಂಗಿಲ್ಲ.
ನಾನು ಬಿಡಂಗಿಲ್ಲ.
ಹೌದು.
I love you. ಸುಮ್ಮನೆ ನಾನು ಆ್ಯಕ್ಟಿಂಗ್ ಮಾಡಕ್ ಕರ್ಕೊಂಬಂದಿನಿ ನಿನ್ನೆ.
ಮತ್ತೆ ಹಿಂಗಾಯ್ತಂದ್ರೆ ನಾನೇನು ಬಿಡಕ್ಕೆ ಅಲ್ಲ, ನಾನೇನು ಗುಡಾನೇ ಬರಾಕಿ, ನಿನ್ ಗುಡಾನೇ ಇರಾಕಿ, ನಾನೇನು ಬಿಡಕ್ಕೆ ಅಲ್ಲ ನೋಡು.
ಆಯ್ತು, ಇರಾಕತ್ ಬಾ. ಬಿಡಬಾರ ಬಾ, ಇರಾಕತ್ತಿ.
ಹ್ಞೂ, ಬಿಡಂಗಿಲ್ಲ ಮತ್ತೆ.
ಜೀವಂತಿದ್ರೆ ನೀನು ಕೂಡ ಇರ್ಬೋದು.
ಹ್ಞೂ.
ಜೀವಂತ ಉಸಿರು ಏನು ಮಾಡ್ತಿ?